ನಮಸ್ತೆ ಸ್ನೇಹಿತರೆ, karthikamasವು ಎಲ್ಲ ಹಿಂದೂಗಳಿಗೆ ಅತ್ಯಂತ ಭರವಸೆಯ ತಿಂಗಳುಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಈ ತಿಂಗಳು ಚಳಿಗಾಲವನ್ನು ಸಹ ತರುತ್ತದೆ. karthikamasವು ಸಾಮಾನ್ಯವಾಗಿ ಅಕ್ಟೋಬರ್ ಅಂತ್ಯದಿಂದ ನವೆಂಬರ್ ಆರಂಭದೊಂದಿಗೆ ಹೊಂದಿಕೆಯಾಗುತ್ತದೆ. ಇದು ಹಿಂದೂ ಕ್ಯಾಲೆಂಡರ್ ಪ್ರಕಾರ 8ನೇ ತಿಂಗಳು. ಈ ಮಾಸದಲ್ಲಿ ಹಿಂದೂಗಳು ಶಿವನನ್ನು ಪೂಜಿಸುತ್ತಾರೆ ಮತ್ತು ಅವರು ಇಡೀ ತಿಂಗಳು ಕೆಲವು ಆಚರಣೆಗಳು ಮತ್ತು ಪದ್ಧತಿಗಳನ್ನು ಪಾಲಿಸಬೇಕಾಗುತ್ತದೆ. karthikamasದಲ್ಲಿ ಶಿವನನ್ನು ಪೂಜಿಸುವುದು ಬಹಳ ಪವಿತ್ರವೆಂದು ಪರಿಗಣಿಸಲಾಗಿದೆ. Shiva ಮತ್ತು ವಿಷ್ಣುವಿನ ಅನುಯಾಯಿಗಳು ಇಬ್ಬರೂ ದೇವರನ್ನು ಮೆಚ್ಚಿಸುವ ಸಲುವಾಗಿ ಎಲ್ಲ ಆಚರಣೆಗಳನ್ನು ಪರಿಪೂರ್ಣ ರೀತಿಯಲ್ಲಿ ಮಾಡುತ್ತಾರೆ. ಈ ತಿಂಗಳಲ್ಲಿ ಭಕ್ತರು ವಿಷ್ಣು ಮತ್ತು ಶಿವನ ದೇವಾಲಯಗಳಿಗೆ ಸೇರಲು ಪ್ರಾರಂಭಿಸುತ್ತಾರೆ. ಆದಾಗ್ಯೂ karthikamasದಲ್ಲಿ ಶಿವನನ್ನು ಏಕೆ ಪೂಜಿಸಲಾಗುತ್ತದೆ ಎಂಬುದನ್ನು ತಿಳಿಯೋಣ. ಈ ತಿಂಗಳಲ್ಲಿ ಸೋಮವಾರ ವ್ರತ ಎಂದು ಕರೆಯಲ್ಪಡುವ ಬಹಳ ಮುಖ್ಯವಾದ ಆಚರಣೆಯನ್ನು ಅನುಸರಿಸುವ ಅನೇಕ ಜನರಿದ್ದಾರೆ. ಈ ಆಚರಣೆಯ ಪ್ರಕಾರ ಶಿವನನ್ನು ಮೆಚ್ಚಿಸಲು ಸೋಮವಾರದಂದು ಉಪವಾಸ ಮಾಡುವುದು ಅವಶ್ಯಕ. ಈ ಆಚರಣೆಯನ್ನು ಹೆಚ್ಚಾಗಿ ಆಂಧ್ರ ಪ್ರದೇಶ ಮತ್ತು ಕರ್ನಾಟಕದ ಜನರು ಮಾಡುತ್ತಾರೆ. karthikamasದಲ್ಲಿ ಮಾಡುವ ಧಾರ್ಮಿಕ ಕಾರ್ಯಗಳು ತೀರ್ಥಯಾತ್ರೆಗೆ ಹೋಗುವಷ್ಟು ಫಲಿತಾಂಶಗಳನ್ನು ನೀಡುತ್ತದೆ. ಕಾರ್ತಿಕ ಮಾಸದ ದಂತಕಥೆಯನ್ನು ನೋಡೋಣ. ಕಾರ್ತಿಕ ನಕ್ಷತ್ರವು ಈ ಸಮಯದಲ್ಲಿ ಚಂದ್ರನಿಗೆ ಬಹಳ ಹತ್ತಿರದಲ್ಲಿದೆ ಎಂದು ಹೇಳಲಾಗುವುದರಿಂದ ಈ ತಿಂಗಳಿಗೆ ಕಾರ್ತಿಕ ಎಂದು ಹೆಸರು ಬಂದಿದೆ. karthikamasವು ಶಿವನನ್ನು ಮೆಚ್ಚಿಸಲು ಮತ್ತು ಮಾಡಿದ ಎಲ್ಲ ಪಾಪಗಳಿಗೆ ಪ್ರಾಯಶ್ಚಿತ ಮಾಡಿಕೊಳ್ಳಲು ಅತ್ಯಂತ ಪವಿತ್ರವಾದ ತಿಂಗಳು. ತ್ರಿಪುರ ಅಸುರನನ್ನು ಶಿವನು ಕೊಂದು ಲೋಕವನ್ನು ರಕ್ಷಿಸಿದನೆಂದು ನಂಬಲಾಗಿದೆ. ಇದು ಕಾರ್ತಿಕ ಪೌರ್ಣಮಿಯ ದಿನದಂದು ಸಂಭವಿಸಿತು. ಅದಕ್ಕಾಗಿಯೇ ಶಿವನನ್ನು ಅವನ ಭಕ್ತರು ಮತ್ತು ಅನುಯಾಯಿಗಳು ತ್ರಿಪುರರಿ ಎಂದು ಕರೆಯುತ್ತಾರೆ. ಗಂಗಾ ನದಿಯ ನೀರು ಕೊಳಗಳು, ಬಾವಿಗಳು, ಕಾಲುವೆಗಳು, ಸರೋವರಗಳು ಇತ್ಯಾದಿಗಳಿಗೆ ಪ್ರವೇಶಿಸಿ ಅವುಗಳನ್ನು ಪವಿತ್ರಗೊಳಿಸುತ್ತದೆ ಎಂದು ನಂಬಲಾಗಿದೆ. ಶಿವನಿಗೆ ಹಲವು ಹೆಸರುಗಳಿವೆ. ಅವುಗಳಲ್ಲಿ ಸೋಮೇಶ್ವರ ಅಥವಾ ಸೋಮ ಬಹಳ ಪ್ರಸಿದ್ಧವಾಗಿದೆ. ಶಿವನ ಈ ರೂಪವನ್ನು ಈ ತಿಂಗಳಲ್ಲಿ ಪೂಜಿಸಲಾಗುತ್ತದೆ. karthikamasದಲ್ಲಿ ಅತ್ಯಂತ ಪವಿತ್ರ ದಿನಗಳಲ್ಲಿ ಒಂದು ವೈಕುಂಠ ಚತುರ್ದಶಿ. ಕಾರ್ತಿಕ ಪೌರ್ಣಿಮೆಯ ದಿನದ ಮೊದಲು ಆಚರಿಸಲಾಗುವ ವೈಕುಂಠ ಚತುರ್ದಶಿ ಒಂದು ಶುಭ ದಿನವಾಗಿದೆ. ಭಕ್ತರು ತಮ್ಮ ಎಲ್ಲ ಪ್ರಾರ್ಥನೆಗಳನ್ನು ಒಟ್ಟಾಗಿ Shiva ಮತ್ತು ವಿಷ್ಣುವಿಗೆ ಸಲ್ಲಿಸಬಹುದಾದ್ದರಿಂದ ಈ ದಿನವು ಅತ್ಯಂತ ಮಹತ್ವವಾಗಿದೆ. ಭಕ್ತರು ಮಧ್ಯರಾತ್ರಿ ಅಥವಾ ನಿಶ್ಚಿತ ಸಮಯದಲ್ಲಿ ವಿಷ್ಣುವನ್ನು ಪೂಜಿಸುತ್ತಾರೆ ಮತ್ತು ಬೆಳಗಿನ ಜಾವದಲ್ಲಿ ಶಿವನನ್ನು ಪೂಜಿಸುತ್ತಾರೆ. ಇದನ್ನು ಅರುಣೋದಯ ಎಂದು ಕರೆಯುತ್ತಾರೆ. ಹಿಂದೂ ದಂತಕಥೆಗಳ ಪ್ರಕಾರ ಶಿವನು ವಿಷ್ಣುವಿಗೆ ಬೇಲ ಎಲೆಗಳನ್ನು ಉಡುಗೊರೆಯಾಗಿ ನೀಡಿದ್ದರೆ, ವಿಷ್ಣುವು ಶಿವನಿಗೆ ತುಳಸಿ ಎಲೆಗಳನ್ನು ನೀಡಿದ್ದನು. Shiva ದೇವಾಲಯದಲ್ಲಿ ದೀಪಗಳನ್ನು ಬೆಳಗಿಸುವುದರ ಮಹತ್ವವನ್ನು ತಿಳಿಯೋಣ. ಶಿವನ ದೇವಾಲಯದಲ್ಲಿ ದೀಪಗಳನ್ನು ಬೆಳಗಿಸುವುದರಿಂದ ಭಕ್ತರಿಗೆ ಅದೃಷ್ಟ ಮತ್ತು ಸಮೃದ್ಧಿ ಬರುತ್ತದೆ ಎಂದು ನಂಬಲಾಗಿದೆ. ಆಮ್ಲ ಮರದ ಕೆಳಗೆ ಊಟ ಮಾಡುವುದರಿಂದ ಎಲ್ಲ ಪಾಪಗಳು ದೂರಾಗಲು ಸಹಾಯ ಮಾಡುವಂತಹ ಅನೇಕ ಆಚರಣೆಗಳನ್ನು ಜನರು ಅನುಸರಿಸುತ್ತಾರೆ. ಇವುಗಳ ಜೊತೆಗೆ ದಾನ ಮಾಡಬೇಕು, ಇಡೀ ದಿನದಲ್ಲಿ ಒಮ್ಮೆ ಮಾತ್ರ ಆಹಾರವನ್ನು ಸೇವಿಸಬೇಕು ಮತ್ತು ಇತ್ಯಾದಿ. ಈ ತಿಂಗಳ ಕೊನೆಯ ದಿನವು ಬಹಳ ಮಹತ್ವವಾಗಿದೆ. ಇದನ್ನು ಪೊಲೀಸ್ ವರ್ಗ ಎಂದು ಕರೆಯಲಾಗುತ್ತದೆ. ಭಕ್ತರು ಬಾಳೆಹಣ್ಣಿನ ಕಾಂಡಗಳಲ್ಲಿ ದೀಪಗಳನ್ನು ಇರಿಸಿ ನದಿಗಳಲ್ಲಿ ಇಡುತ್ತಾರೆ. karthikamasವು ಬಹಳ ಪವಿತ್ರವಾದುದು ಎಂಬುದರಲ್ಲಿ ಯಾವುದೇ ಸಂದೇಹವಿಲ್ಲ. ಎಲ್ಲ ಆಚರಣೆಗಳನ್ನು ಸರಿಯಾಗಿ ಅನುಸರಿಸಿದರೆ ಅವರು ವರ್ಷಗಳಲ್ಲಿ ಆರೋಗ್ಯ, ಸಂಪತ್ತು ಮತ್ತು ಸಮೃದ್ಧಿಯಿಂದ ಆಶೀರ್ವದಿಸಲ್ಪಡುತ್ತಾರೆ. ಪ್ರಾರ್ಥನೆಗಳು ಅಥವಾ ಸಾಧನೆಗಳನ್ನು ಮಾಡಲು ಇದು ಅತ್ಯಂತ ಪವಿತ್ರ ತಿಂಗಳು. ಕಾರ್ತಿಕ ಮಾಸದಲ್ಲಿ ಶಿವನನ್ನು ಪೂಜಿಸುವ ಸಮಯದಲ್ಲಿ ಈ ಶಿವಕವಚವನ್ನು ಒಮ್ಮೆ ಹೇಳಿದರೆ ನಿಮಗೆ ಶಿವನ ಅನುಗ್ರಹ ಸಂಪೂರ್ಣವಾಗಿ ದೊರೆಯುವುದು.
ಅಸ್ಯ ಶ್ರೀ ಶಿವಕವಚಸ್ತೋತ್ರಮಹಾಮಂತ್ರಸ್ಯ ಋಷಭ ಯೋಗೀಶ್ವರ ಋಷಿಃ ಅನುಷ್ಟುಪ್ ಛಂದಃ ಶ್ರೀ ಸಾಂಬ ಸದಾಶಿವೋ ದೇವತಾ. ಓಂ ಬೀಜಂ ನಮಃ. ಶಕ್ತಿಃ ಶಿವಾಯೇತಿ ಕೀಲಕಂ. ಸಾಂಬ ಸದಾಶಿವ ಪ್ರೀತ್ಯರ್ಥೆ ಜಪೇ ವಿನಿಯೋಗಃ. ಓಂ ಸದಾಶಿವಾಯ ಅಂಗುಷ್ಠಾಭ್ಯಂ ನಮಃ. ನಂ ಗಂಗಾಧರಾಯ ತರ್ಜನೀಭ್ಯಾಂ ನಮಃ. ಮಂ ಮೃತ್ಯುಂಜಯಾಯ ಮಧ್ಯಮಾಭ್ಯಾಂ ನಮಃ. ಶಿಂ ಶೂಲಪಾಣಾಯ ಅನಾಮಿಕಾಭ್ಯಾಂ ನಮಃ. ವಾಂ पिनाकपाणये कनिष्ठिकाभ्यां नमः। यं उमापतये करतलकर पृष्ठाभ्यां नमः। ॐ सदाशिवाय हृदयाय नमः। नं गङ्गाधराय शिरसे स्वाहा। मं मृत्युञ्जयाय शिखायै वषट्। शिं शूलपाणाय कवचाय हुं। वां पिनाकपाणाये नेत्रत्रयाय वौषट्। यं उमापतये अस्त्राय फट्। भूभुवस्सुवरोमिति दिग्बन्धः। वज्रदंष्ट्रं त्रिनयं कालकण्ठमरिन्दमं सहस्रकरमत्युग्रं वन्दे शम्भुम् उमापतिं। रुद्राक्षकङ्कणलसत्करदण्डयुग्मः पालान्तरलसितभस्मधृतत्रिपुण्डः पञ्चाक्षरं परिपठन् वरमन्त्रराजं ध्यायन् सदा पशुपतिं शरणं व्रजेतः।
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.